ಓಂ ಶ್ರೀ ಗುರುಭ್ಯೋ ನಮಃ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ತಿಂಗಳ ವಾಸ್ತುಪುರುಷ ರಾಹುಕಾಲ ಮತ್ತು ರವಿ ಉದಯ ಅಸ್ತಗಳು. ವಾಸ್ತುಪುರುಷ ದಿನಾಂಕ ಒಂದರಿಂದ ಹನ್ನೆರಡರವರೆಗೆ ರಾಜಯೋಗ ಮಾಡುವನು. ರಾಜಯೋಗದಲ್ಲಿ ನೂತನ ಗೃಹಾರಂಭ, ಗೃಹ ಪ್ರವೇಶ, ವಾಸ್ತುಶಾಂತಿ, ಥರ ಕಡಿಯುವುದು ಮೊದಲಾದ ಗೃಹ ಕಾರ್ಯಗಳಿಗೆ ಪ್ರಶಸ್ತವು. ವಾಸ್ತುಪುರುಷ ದಿನಾಂಕ ಹದಿಮೂರರಿಂದ ಇಪ್ಪತ್ತೇಳರವರೆಗೆ ಗುಳೇವು ತೆಗೆಯುವನು. ಹೊಸ ಮನೆಯ ಕಾರ್ಯಗಳಿಗೆ ನಿಷೇಧವು. ವಾಸ್ತುಪುರುಷ ದಿನಾಂಕ ಇಪ್ಪತ್ತೆಂಟರಂದು ಕಸಗುಡಿಸುವನು. ಹೊಸ ಮನೆಯ ಕಾರ್ಯ ಆರಂಭಿಸಬಾರದು. ದಿನಾಂಕ ಒಂದರಿಂದ ಹದಿನಾಲ್ಕರವರೆಗೆ ರವಿ ಉದಯ ಮುಂಜಾನೆ ಆರು ಗಂಟೆ ಐವತ್ತೇಳು ನಿಮಿಷಕ್ಕೆ. ದಿನಾಂಕ ಒಂದರಿಂದ ಹದಿನಾಲ್ಕರವರೆಗೆ ರವಿ ಅಸ್ತ ಸಂಜೆ ಆರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ದಿನಾಂಕ ಹದಿನೈದರಿಂದ ಇಪ್ಪತ್ತೆಂಟರವರೆಗೆ ರವಿ ಉದಯ ಮುಂಜಾನೆ ಆರು ಗಂಟೆ ಐವತ್ತ್ಮೂರು ನಿಮಿಷಕ್ಕೆ. ದಿನಾಂಕ ಹದಿನೈದರಿಂದ ಇಪ್ಪತ್ತೆಂಟರವರೆಗೆ ರವಿ ಅಸ್ತ ಆರು ಗಂಟೆ ಐವತ್ತು ನಿಮಿಷಕ್ಕೆ. ರವಿವಾರ ರಾಹುಕಾಲ ಸಾಯಂಕಾಲ ನಾಲ್ಕು ಮೂವತ್ತರಿಂದ ಆರರವರೆಗೆ. ಗುಳಿಕ ಕಾಲ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗೆ. ಸೋಮವಾರ ರಾಹುಕಾಲ ಮುಂಜಾನೆ ಏಳು ಮೂವತ್ತರಿಂದ ಒಂಬತ್ತರವರೆಗೆ. ಗುಳಿಕ ಕಾಲ ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆಯವರೆಗೆ. ಮಂಗಳವಾರ ರಾಹುಕಾಲ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರವರೆಗೆ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಮೂವತ್ತರವರೆಗೆ. ರಾಹುಕಾಲ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಮೂವತ್ತರವರೆಗೆ. ಗುಳಿಕ ಕಾಲ ಮುಂಜಾನೆ ಹತ್ತು ಮೂವತ್ತರಿಂದ ಹನ್ನೆರಡರವರೆಗೆ. ಗುರುವಾರ ರಾಹುಕಾಲ ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರರವರೆಗೆ. ಗುಳಿಕ ಕಾಲ ಮುಂಜಾನೆ ಒಂಬತ್ತರಿಂದ ಹತ್ತು ಮೂವತ್ತರವರೆಗೆ. ಶುಕ್ರವಾರ ರಾಹುಕಾಲ ಮುಂಜಾನೆ ಹತ್ತು ಮೂವತ್ತರಿಂದ ಹನ್ನೆರಡರವರೆಗೆ. ಗುಳಿಕ ಕಾಲ ಮುಂಜಾನೆ ಏಳು ಮೂವತ್ತರಿಂದ ಒಂಬತ್ತರವರೆಗೆ. ಶನಿವಾರ ರಾಹುಕಾಲ ಮುಂಜಾನೆ ಒಂಬತ್ತರಿಂದ ಹತ್ತು ಮೂವತ್ತರವರೆಗೆ. ಗುಳಿಕ ಕಾಲ ಮುಂಜಾನೆ ಆರು ಗಂಟೆಯಿಂದ ಏಳು ಮೂವತ್ತರವರೆಗೆ ಇರುತ್ತದೆ. ಸರ್ವೇ ಜನ ಸುಖಿನೋ ಭವಂತು.